ಅಲ್ರಿ, ಇಲ್ಲಿ ನಾವು ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕಂದ್ರೆ ಅದಕ್ಕೆ ಅದು ಮಾನವನಿಗೆ, ಮನುಷ್ಯನಿಗೆ, ಪ್ರಾಣಿಗಳಿಗೆ ಅದು ಫ್ರೆಂಡ್ಲಿ ಆಗಿರ್ಬೇಕು. ನೀವು ಮಾಡೋದು ಯಮಘಾತಕ ನ್ಯಾಷನಲ್ ಹೈವೇ ಅಲ್ಲ, ಅದು ಯಮ ಕಿಂಕರ ರಾಷ್ಟ್ರೀಯ ಹೈವೇ. ಅಲ್ಲಿ ಹೋದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾರೆ, ಗುಂಡಿನಲ್ಲಿ ಬಿದ್ದು ಸತ್ತೋಗ್ತಾರೆ. ಯಾವುದೇ ರಿಫ್ಲೆಕ್ಟರ್ಸ್ ಹಾಕಿಲ್ಲ ನೆಲದಲ್ಲಿ, ಯಾವುದೇ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಕ್ಯಾಟ್ ಐಸ್ ಇಲ್ಲ, ರಿಫ್ಲೆಕ್ಟರ್ಸ್ ಇಲ್ಲ, ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಟೋಯಿಂಗ್ ವೆಹಿಕಲ್ಸ್ ಇಲ್ಲ, ಎಮರ್ಜೆನ್ಸಿ ಟಾಯ್ಲೆಟ್ ಇಲ್ಲ, ಎಮರ್ಜೆನ್ಸಿ ನಂಬರ್ ಇಲ್ಲ, ಯಾವುದೇ ಟೋಲ್ ಗೇಟ್ ಅಲ್ಲಿ ಸೌರಶಕ್ತಿ ಬಳಸಿಲ್ಲ. ಈ ಊರವ್ರಿಗೆಲ್ಲ ಬುದ್ಧಿ ಹೇಳ್ತಾರೆ ಮೋದಿ ಗೌರ್ಮೆಂಟ್, ಈ ಮೋದಿ ಸರ್ಕಾರ ಇಂಡಿಪೆಂಡೆಂಟ್ ಸೌರಶಕ್ತಿ ಬಳಸಿ ಅಂತ. ಯಾವುದೇ ಟೋಲ್ ಗೇಟ್ ಅಲ್ಲಿ ಸೋಲಾರ್ ಪ್ಯಾನೆಲ್ಸ್ ಹಾಕಿ ಇಂಡಿಪೆಂಡೆಂಟ್ ಆಗಿ ಎನರ್ಜಿನ ಲಿಬರೇಟ್ ಮಾಡ್ತಾ ಇದ್ದೀರಾ? ಮಾಡ್ತಾ ಇಲ್ಲ. ಅದೇ ಹೇಳ್ತಾರಲ್ಲ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ನಿಮ್ಮ ವಾಯ್ಸ್ ಆಫ್ ಕರ್ನಾಟಕ. ಬೆಂಗಳೂರು ಮತ್ತು ಪುಣೆ ಪುಣೆ ದ್ವಾದಶ ಪಥ ಎಕ್ಸ್ಪ್ರೆಸ್ ಅನ್ನ ಮಾಡಕ್ಕೆ ನಿತಿನ್ ಗಡ್ಕರಿ ಹೊರಟಿದ್ದಾರೆ. ಇಲ್ಲಿ ಬಲಿಯಾಗದ್ ಯಾರು ಗೊತ್ತಾ? ಇವರು ಹೇಳ್ತಾರೆ ಎರಡು I T ಹಬ್ಬಗಳನ್ನ ಒಂದು ಮಾಡ್ತಾ ಇದ್ದೀವಿ ಅಂತಾರೆ. ಎರಡು I T ಹಬ್ಬಗಳನ್ನ ಒಂದು ಮಾಡಕ್ಕೆ ನ್ಯಾಷನಲ್ ಹೈವೇನ ಎಕ್ಸ್ಪ್ಯಾಂಡ್ ಮಾಡಲೇಬೇಕಾ ಅಥವಾ ಹೊಸ ಲಿಂಕ್ ತಗೊಂಡು ಬರಲೇಬೇಕಾ? ಸಾವಿರಾರು ಎಕರೆ ರೈತರ ಜಮೀನ ಕಬ್ಜಾ ಮಾಡಲೇಬೇಕಾ? ಈ ಪ್ರತಿ ಬಾರಿ ಈ ನ್ಯಾಷನಲ್ ಹೈವೇ ಮಾಡ್ತೀವಿ ಅಥವಾ ರೋಡ್ ಮಾಡ್ತೀವಿ ಅಂತಂದ್ರೆ ಈ ನ್ಯಾಷನಲ್ ಹೈವೇ ಮಿನಿಸ್ಟರ್ ಅವರಲ್ಲ ನಿತಿನ್ ಗಡ್ಕರಿ ಅವ್ರ ಹಿಂದೆ ಒಂದು ದೊಡ್ಡ ರಿಯಲ್ ಎಸ್ಟೇಟ್ ಗ್ಯಾಂಗೇ ಇರ್ತದೆ. ಈ ನ್ಯಾಷನಲ್ ಹೈವೇಗಳನ್ನ ಎಕ್ಸ್ಪೆನ್ಷನ್ ಮಾಡ್ತಾ ಇರೋದ್ರಲ್ಲಿ ಆ ರಿಯಲ್ ಎಸ್ಟೇಟ್ ದೊಡ್ಡ ಮಾಫಿಯಾ ಗ್ಯಾಂಗಿನ ಕೈವಾಡ ಇರ್ತದೆ. ಇಲ್ಲಿ ಭೂಮಿ ಕಳ್ಕೊಳೋರು ನಮ್ಮ ಬೆಳಗಾವಿ ರೈತರು, ಬಾಗಲಕೋಟೆ ರೈತರು, ಗದಗ ರೈತರು, ಕೊಪ್ಪಳ ರೈತರು, ವಿಜಯನಗರ ರೈತರು, ದಾವಣಗೆರೆ ರೈತರು, ಚಿತ್ರದುರ್ಗ ರೈತರು, ತುಮಕೂರು ರೈತರು, ಬೆಂಗಳೂರು ಗ್ರಾಮಾಂತರ ಅಗತ್ಯ ಒಟ್ಟು ಐದು ಸಾವಿರದ ಇನ್ನೂರ ನಲವತ್ತೆಂಟು ಎಕರೆ ಜಮೀನನ್ನ ರೈತರ ಹತ್ರ ಕಬ್ಜಾ ಮಾಡ್ಕೊಂಡು ಇಲ್ಲಿ ಕಿತ್ಕಂತ ಇರೋದು ರೈತರು. ಯಾರು ಯಾರು ಓಡೋಕ್ಕೋಸ್ಕರ? ಸಾರ್ವಜನಿಕರು. ಟೋಲ್ ಗೇಟ್ ಕಟ್ಟೋದು ಏನೋ ನಮ್ಮ ಸಾರ್ವಜನಿಕರು. ಜಮೀನ್ ಮಾತ್ರ ಜಮೀನು ರೈತರದ್ದು, ಬಟ್ ಡೀಲ್ ಯಾರ್ದು? ಡೀಲು ಯಾರೋ ಒಬ್ಬ ಕಂಪನಿ ಇದಕ್ಕೆ ಮಾಲೀಕ ಆತಾನೆ, ಟೋಲ್ ಗೇಟ್ ಕಂಪನಿ ಹೆಸರಲ್ಲಿ ಅವ್ನ್ ದಂಧೆ ಮಾಡ್ತಾನೆ. ರೈತರು ಓನರ್ಶಿಪ್ ಕಳ್ಕೊಂತಾರೆ. ಇಲ್ಲಿ ಸಾರ್ವಜನಿಕರು ಪ್ರತಿ ಬಾರಿ ಹೋದಾಗ ಟೋಲ್ ಗೇಟ್ ಕಟ್ತಾರೆ. ರೈತರು ಐದ್ ಸಾವಿರದ ನಾನ್ನೂರು ಎಕರೆ ಜಮೀನ, ಐದ್ ಸಾವಿರದ ಮುನ್ನೂರು ಎಕರೆ ಐದ್ ಸಾವಿರದ ಮುನ್ನೂರು ಎಕರೆ ಜಮೀನ ರೈತ ಹತ್ರ ಕಿತ್ಕೊಂಡು ಅದನ್ನ ರೋಡ್ ಮಾಡಿ ಅದನ್ನ ಒಂದು ಕಂಪನಿ ಕೊಟ್ಟು ದಂಧೆ ಮಾಡುವಂತ ನ್ಯಾಷನಲ್ ಹೈವೇಗೆ, ನ್ಯಾಷನಲ್ ಹೈವೇ ಮಿನಿಸ್ಟ್ರು, ರಾಷ್ಟ್ರೀಯ ಹೆದ್ದಾರಿ ಮಿನಿಸ್ಟರ್ ನಿತಿನ್ ಗಡ್ಕರಿ ಅವರೇ, ಏನ್ ನಮ್ಮನ್ನೇನ್ ಗೂಬೆ ಅನ್ಕೊಂಡಿದ್ದೀರಾ?
ಎಂಟೈರ್ ಬೆಳಗಾವಿ, ಬಾಗಲಕೋಟೆ, ಗದಗ, ಕೊಪ್ಪಳ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಒಟ್ಟು ಐದು ಸಾವಿರದ ಇನ್ನೂರು ಎಕರೆ ಅಂದ್ರೆ ಹೆಚ್ಚು ಕಮ್ಮಿ ಐದು ಸಾವಿರ ರೈತರನ್ನ ಬೀದಿಗೆ ತಂದು ಅವ್ರಿಗೆ ಪುಕ್ಸಟೆ ಯಾವ್ದೋ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟು ಅವ್ರ ಜಮೀನ ಕಬ್ಜಾ ಮಾಡಿ ಯಾವ್ದೋ ಕಂಪನಿ ಕೊಟ್ಟು ಅಲ್ಲಿ ಕಂಪನಿ ಹತ್ರ ಸಾರ್ವಜ ಈ ಕಡೆ ಸಾರ್ವಜನಿಕರ ಹತ್ರ ಲೂಟಿ, ಈ ಕಡೆ ರೈತರ ಜಮೀನು ಕಬ್ಜಾ. ಆದ್ರೆ ಓನರ್ ಮಾತ್ರ ಯಾರೋ ಒಬ್ಬ ಟೋಲ್ ಗೇಟ್ ಕಂಪನಿಗಳವ್ರನ್ನ ಓನರ್ ಮಾಡಾಗಿ ಅದನ್ನ ಬೇನಾಮಿಯಾಗಿ ಯಾವ್ದೋ ರಾಜಕಾರಣಿನೋ ಇಂಡಸ್ಟ್ರಿಯಲಿಸ್ಟೋ ತಗೊಂಡೆ ಪ್ರತಿದಿನ ಸಾವಿರಾರು ಕೋಟಿ ಗಲ್ಲಾ ಬೀಳ್ತದಲ್ಲ, ಅದನ್ನ ಮಾಡಕ್ಕೋಸ್ಕರ ಈ ದಂಧೆ ಮಾಡ್ತಾ ಇರೋದು. ಆಮೇಲೆ ನಿಜವಾಗ್ಲೂ ನಿಮ್ಗೆ ಇಂಟರ್ ಕನೆಕ್ಟ್ ಎರಡು ಪೂನಾ ಮತ್ತೆ ಬೆಂಗಳೂರನ್ನ ಕನೆಕ್ಟ್ ಮಾಡ್ಬೇಕಾದ್ರೆ ನೀವೇನು ನ್ಯಾಷನಲ್ ಹೈವೇನೇ ಮಾಡ್ಬೇಕಾಗಿಲ್ಲ. ಬದಲಿಗೆ ಮೆಟ್ರೋ ಸ್ಪೀಡ್ ಟ್ರೈನ್ ನ ಒಂದು ಪಿಲ್ಲರ್ಗೆ ಹತ್ತಡಿ ಬೇಕಾರದು. ಬೇಕಾದ್ರೆ ನೀವು ದುಡ್ಡೇ ಕೊಡಬೇಡಿ, ನೀವು ದುಡ್ಡೇ ಕೊಡಬೇಡಿ. ಹದಿನೈದು ಅಡಿ ಜಾಗನ ಬೇಕಾದ್ರೆ ಬೆಂಗಳೂರಿಂದ ಪೂನಾವರೆಗೂ ಬೇಕಾದ್ರೆ ರೈತರಿಗೆ ಮನವಿ ಮಾಡಿ ಬೇಕಾದ್ರೆ ನಮ್ ಪುಕ್ಸಟೆ ಇಸ್ಕೊಡ್ತೀನಿ, ನೀವು ದುಡ್ಡೇ ಕೊಡಬೇಡಿ. ಹದಿನೈದು ಅಡಿ ಜಾಗನ, ಹದಿನೈದು ಅಡಿ ಜಾಗ ಇಂಪಾರ್ಟೆಂಟಾ ಕೊಟ್ಬಿಟ್ಟು ಅದರಲ್ಲಿ ಟ್ರೈನ್ ಹಾಕಿದ್ರೆ ರೈತರ ಜಮೀನು ಉಳ್ಕಂತದೆ. ನಿಮ್ಮ ರಿಯಲ್ ಎಸ್ಟೇಟ್ ಗ್ಯಾಂಗ್ ಇದಾರಲ್ಲ, ನಿತಿನ್ ಗಡ್ಕರಿ ಹಿಂದ್ಗಡೆ ರಿಯಲ್ ಎಸ್ಟೇಟ್ ಗ್ಯಾಂಗ್, ಅವ್ರಿಗೆ ಆಹಾರ ಆಗ ತಪ್ಪುತ್ತೆ. ನಮ್ಮ ರೈತರು ಊಟ ಬೆಳೆದಾಕ್ತಾರೆ. ಅಲ್ಲ, ಹದಿನೈದು ಅಡಿ ಜಾಗ ಕೊಟ್ರೆ ಪೂನಾ ಟು ಏನೋ ಬೆಂಗಳೂರು ಐದು ಹೈ ಸ್ಪೀಡ್ ಟ್ರೈನ್ ಅನ್ನ ಪಿಲ್ಲರ್ ಮೇಲೆ ಹಾಕ್ಬೋದು. ಪಿಲ್ಲರ್ ಹತ್ತಡಿ ಪಿಲ್ಲರು ಆ ಕಡೆ ಈ ಕಡೆ ಹದಿನೈದು ಅಡಿ ಬಿಟ್ಕೊಡ್ತೀವಿ. ಬೇಕಾದ್ರೆ ಫ್ರೀ. ನಾನ್ ರೈತ ಹತ್ರ ಬೇಕಾದ್ರೆ ಕೈ ಕಾಲು ಹಿಡಿದ್ ಬೇಕಾದ್ರೆ ಅವ್ರಿಗೆ ಮನವೊಲಿಸಿ ಇಸ್ಕೊಡ್ತೀನಿ, ನೀವು ದುಡ್ಡೇ ಕೊಡ್ಬೇಡಿ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಒಂದು ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡಿ ನೀವು ಮಾಡಿರೋ ರಾಷ್ಟ್ರೀಯ ಹೆದ್ದಾರಿಗಳೆಲ್ಲ ಕಿತ್ತೋಗವೆ, ಎಲ್ಲ ನೀರ್ ನಿಂತ್ಕಂತವೆ, ಆಂಬುಲೆನ್ಸ್ ಇಲ್ಲ, ಆಮೇಲೆ ಟೋಯಿಂಗ್ ವೆಹಿಕಲ್ಸ್ ಇಲ್ಲ, ಸೇಫ್ಟಿ ಇಲ್ಲ, ಸ್ಪೀಡ್ ಇಲ್ಲ, ಎಲ್ಲ ಕಿತ್ತೋಗಿರೋದು. ಅಲ್ಲಿ ನೋಡಿ, ಶಿರಾಯಿಂದ ದಾವಣಗೆರೆವರೆಗೂ ನಾವು ಕಟ್ಟೋದು ನಾವು ಕಟ್ಟೋ ದುಡ್ಡು ನ್ಯಾಷನಲ್ ಹೈವೇ, ಅವ್ರು ಕೊಟ್ಟಿರೋದು service road. National highway ready ಆಗಿಲ್ಲ. ಯಾಕೆ? ಒಂದು ವರ್ಷಕ್ಕೆ ಮೂರು ಲಕ್ಷ ಜನ ನ್ಯಾಷನಲ್ ಹೈವೇ ತೀರೋಗ್ತಾರೆ. ಸೇಫ್ಟಿ ಎಲ್ಲಿದೆ? ಸೇಫ್ಟಿ ಯಾಕಿಲ್ಲ? ಎಲ್ಲ ರಾಷ್ಟ್ರೀಯ ಹೆದ್ದಾರಿಗಳು ಕಿತ್ತೋಗಿದೆ. ಇರೋ ರೋಡನ್ನೇ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ಲದಂತ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತೆ ಅದರ ಮಿನಿಸ್ಟ್ರು ನಿತಿನ್ ಗಡ್ಕರಿ ಇವತ್ತು ಹೊಸದಾಗಿ ಕನೆಕ್ಟ್ ಮಾಡ್ತೀವಿ ಅಂತ ಕಮರ್ಷಿಯಲ್ ಮಾಡ್ಕೊಂಡು ಯಾವ್ದೋ ರಿಯಲ್ ಎಸ್ಟೇಟ್ ಗ್ಯಾಂಗ್ಗಳಿಗೋಸ್ಕರ ನೀವು ರಾಷ್ಟ್ರೀಯ ಹೆದ್ದಾರಿಗಳನ್ನ ಮಾಡ್ಕೊಂಡು ಆ ಕಡೆ ಈ ಕಡೆ ಜಮೀನ್ ತಗೊಳ್ತಾರೆ, ಅವರು ದಂಧೆ ಮಾಡ್ತಾರೆ. ನಮ್ಮ ದೇಶನ ಲೂಟಿ ಮಾಡಿರೋ ರಾಜಕಾರಣಿಗಳ ದುಡ್ಡು ಬೇನಾಮಿಯಾಗಿ ಇಲ್ಲಿ ಪ್ರಾಪರ್ಟಿಗಳು ಬರ್ತವೆ, ರೈತರು ಜಮೀನ್ ಕಳ್ಕೊಂತಾರೆ, ಜನ ಅದ್ರಲ್ಲಿ ಓಡಾಡಕ್ಕೆ ದುಡ್ಡು ಕಟ್ತಾರೆ, ದಂಧೆ ಮಾಡೋದು, ಅದರಲ್ಲಿ ಕಾಸು ಮಾಡ್ಕೊಳೋದು ಆ ರಾಷ್ಟ್ರೀಯ ನ್ಯಾಷನಲ್ ಹೈವೇ ಅಂತ ಹೇಳೋ ಕಂಪನಿಗಳು. ಒಂದು ಒಂದು ಬೆಂಗಳೂರಿಂದ ಬೆಂಗಳೂರಿಂದ ಬೆಳಗಾಂವರೆಗೂ ರಾಷ್ಟ್ರೀಯ ಹೆದ್ದಾರಿ ಇದ್ದಾರೆ, ಐನೂರು ಕಿಲೋಮೀಟರ್. ಒಂದು ಮರ ನೆಟ್ಟಿದ್ದೀರಾ?
ಸಾವಿರಾರು ಮೀನ್ ಟನ್ ಗಟ್ಲೆ ಲಾರಿಗಳು ಅವರು ಹೊಗೆ ಬಿಡ್ತವೆ. ಕನಿಷ್ಠ ಒಂದು ರಾಷ್ಟ್ರೀಯ ಹೆದ್ದಾರಿ ಮಾಡಿದ್ರೆ ಅದರಲ್ಲಿ ಆ ಗಾಡಿಗಳು ಓಡಾಡಿದ್ರೆ ಬರುವಂತ ಹೊಗೆನ, ಕಂಬಸ್ಷನ್ನ ರೀಸೈಕಲ್ ಮಾಡಕ್ಕೆ ಪ್ಲಾಂಟೇಶನ್ ಮಾಡ್ಬೇಕಲ್ಲ, ಮಾಡಿದಿರಾ ನೀವು? ಬೆಂಗಳೂರಿಂದ ಬೆಳಗಾಂವರೆಗೂ ರಾಷ್ಟ್ರೀಯ ಹೆದ್ದಾರಿಗಳು ಗ್ರೀನ್ ಆಗಿರ್ಬೇಕು. ಯಾಕೆ ಅಂತಂದ್ರೆ ಸಾವಿರಾರು ವೆಹಿಕಲ್ ಹೊಗೆ ಬಿಡ್ತದೆ. ಆ ಹೊಗೆನ ಕನ್ವರ್ಟ್ ಮಾಡಕ್ಕೆ ಶಕ್ತಿ ಇರೋದು ಗಿಡ ಮರಗಳಿಗೆ ಮಾತ್ರ. ಇಲ್ಲ ಒಂದ್ ಕೆಲಸ ಮಾಡಿ, ಆ ನಿತಿನ್ ಗಡ್ಕರಿ ಕರ್ಕೊಂಬಂದು ಅವ್ರ ರಾಷ್ಟ್ರೀಯ ಹೆದ್ದಾರಿ ಇಂಜಿನಿಯರ್ಗಳನ್ನ ಇವ್ರಿಗೆ ಆ ಹೊಗೆನ ಕುಡ್ಸಿ. ಅಲ್ರಿ, ಇಲ್ಲಿ ನಾವು ರಾಷ್ಟ್ರೀಯ ಹೆದ್ದಾರಿ ಮಾಡ್ಬೇಕಂದ್ರೆ ಅದಕ್ಕೆ ಅದು ಮಾನವನಿಗೆ, ಮನುಷ್ಯನಿಗೆ, ಪ್ರಾಣಿಗಳಿಗೆ ಅದು ಫ್ರೆಂಡ್ಲಿ ಆಗಿರ್ಬೇಕು. ನೀವು ಮಾಡೋದು ಯಮಘಾತಕ ನ್ಯಾಷನಲ್ ಹೈವೇ ಅಲ್ಲ, ಅದು ಯಮ ಕಿಂಕರ ರಾಷ್ಟ್ರೀಯ ಹೈವೇ. ಅಲ್ಲಿ ಹೋದ್ರೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾರೆ, ಗುಂಡಿನಲ್ಲಿ ಬಿದ್ದು ಸತ್ತೋಗ್ತಾರೆ. ಯಾವುದೇ ರಿಫ್ಲೆಕ್ಟರ್ಸ್ ಹಾಕಿಲ್ಲ ನೆಲದಲ್ಲಿ, ಯಾವುದೇ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಕ್ಯಾಟ್ ಐಸ್ ಇಲ್ಲ, ರಿಫ್ಲೆಕ್ಟರ್ಸ್ ಇಲ್ಲ, ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಟೋಯಿಂಗ್ ವೆಹಿಕಲ್ಸ್ ಇಲ್ಲ, ಎಮರ್ಜೆನ್ಸಿ ಟಾಯ್ಲೆಟ್ ಇಲ್ಲ, ಎಮರ್ಜೆನ್ಸಿ ನಂಬರ್ ಇಲ್ಲ. ಯಾವುದೇ ಟೋಲ್ ಗೇಟ್ ಅಲ್ಲಿ ಸೌರಶಕ್ತಿ ಬಳಸಿಲ್ಲ. ಈ ಊರವ್ರಿಗೆಲ್ಲ ಬುದ್ಧಿ ಹೇಳ್ತಾರೆ ಮೋದಿ ಗೌರ್ಮೆಂಟ್, ಈ ಮೋದಿ ಸರ್ಕಾರ ಇಂಡಿಪೆಂಡೆಂಟ್ ಸೌರಶಕ್ತಿ ಬಳಸಿ ಅಂತ. ಯಾವುದೇ ಟೋಲ್ ಗೇಟ್ ಅಲ್ಲಿ ಸೋಲಾರ್ ಪ್ಯಾನೆಲ್ಸ್ ಹಾಕಿ ಇಂಡಿಪೆಂಡೆಂಟ್ ಆಗಿ ಎನರ್ಜಿನ ಲಿಬರೇಟ್ ಮಾಡ್ತಾ ಇದ್ದೀರಾ? ಮಾಡ್ತಾ ಇಲ್ಲ. ಅದೇ ಹೇಳ್ತಾರಲ್ಲ, ಏಳ ಏಳೋನ್ಗೆ ಏಳಾಣಿ ಅಂತೆ, ತಿನ್ನೋನ್ಗೆ ಮೂರಾಣಿ ಅಂತೆ. ಅದ್ ಹೇಳ್ತಾರಲ್ಲ, ಏಳೋದು ಬದನೆಕಾಯಿ, ತಿನ್ನೋದು ಸೋರೆಕಾಯಿ ಅಂತೆ. ಹಂಗಾಗ್ಬಿಡುತ್ತೆ ಕತೆ ಇಲ್ಲಿ. ಈಗ ನಮಗೆ ರಾಷ್ಟ್ರೀಯ ಹೆದ್ದಾರಿಗಳು it should be environmental friendly. Belgaum ನಾವು ಬೇರೆ ರಾಜ್ಯದ ಬಗ್ಗೆ ಮಾಡೋಕೋಲ್ಲ. ಬೆಳಗಾವಿಯಿಂದ ಇಲ್ಲಿವರೆಗೂ, ಪೂನಾಯಿಂದ ಇಲ್ಲಿವರೆಗೂ, ಅಥವಾ ನಮ್ಮ ಕರ್ನಾಟಕದ ಬಾರ್ಡರ್ ಅಲ್ಲಿ ಎಲ್ಲಾ ರಾಷ್ಟ್ರೀಯ ಹೆದ್ದಾರಿಗಳಲ್ಲೂ ರಾಜ್ಯ ಸರ್ಕಾರ ತಾಕೀತ್ ಮಾಡಬೇಕು, ನೋಟಿಸ್ ಕೊಡಬೇಕು, ಲೋಕಲ್ ಮುನ್ಸಿಪಾಲಿಟಿ ರೋಡ್ ನೋಟಿಸ್ ಕೊಡಬೇಕು. ರಾಷ್ಟ್ರೀಯ ಹೆದ್ದಾರಿ ನಿಮ್ಮ ಅಡ್ಮಿನಿಸ್ಟ್ರೇಷನ್ ಬರ್ತದೆ. ಲೋಕಲ್ ಮುನ್ಸಿಪಾಲಿಟಿಗಳು, ಲೋಕಲ್ ಜಿಲ್ಲಾಧಿಕಾರಿಗಳು ಪ್ಲಾಂಟೇಶನ್ ಮಾಡಕ್ಕೆ ಆ ಕಂಪನಿಗಳಿಗೆ ರಾಷ್ಟ್ರೀಯ ಹೆದ್ದಾರಿಗೆ ನೋಟಿಸ್ ಕೊಡಿ.